ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಬ್ಲಾಕ್ ಒಂದರಲ್ಲಿ ಅನೇಕ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ವಿವರಣೆಯನ್ನು ತಿಳ್ಕೊಂಡಿದ್ದೇವೆ. ಇವತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಬಗ್ಗೆ, ಅವುಗಳ ಮೌಲ್ಯಗಳು ಮತ್ತು ಮಿತಿಗಳ ಬಗ್ಗೆ ತಿಳ್ಕೊಳ್ಳುವ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಎಪ್ಪತ್ತ ಎಂಟು ಎಪ್ಪತ್ತ ಎಂಟು ಪುಟ ಸಂಖ್ಯೆಯಲ್ಲಿದೆ ನೋಡಿ. ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು, ಅದು ಅದರ ಇತಿಮಿತಿಗಳನ್ನು ಕೂಡ ಚರ್ಚಿಸಿ ಅಂತ ಹತ್ತು ಅಂಕಕ್ಕೆ ಕೇಳಿರುವಂಥದ್ದು. ರಾಜನೀತಿ ನಿರ್ದೇಶನ ತತ್ವಗಳಲ್ಲಿ ಮೂರು ತತ್ವಗಳಿದೆ ಮುಖ್ಯವಾಗಿ: ಸಮಾಜವಾದಿ ತತ್ವಗಳು, ಗಾಂಧಿವಾದಿ ತತ್ವಗಳು ಮತ್ತು ಉದಾರವಾದಿ ತತ್ವಗಳು ಎನ್ನುವಂತಹ ಮೂರು ತತ್ವಗಳನ್ನು ಕೂಡ ನಾವು ಬರೀಬೇಕಾಗ್ತದೆ. ಒಂದು ವೇಳೆ ಅವರು ಪ್ರತ್ಯೇಕವಾಗಿ ರಾಜ್ಯನೀತಿಯ ನಿರ್ದೇಶನ ತತ್ವದ ಸಮಾಜವಾದಿ ತತ್ವವನ್ನು ವಿವರಿಸಿ ಅಂತ ಹೇಳಿದರೆ ಕೇವಲ ಸಮಾಜವಾದಿ ತತ್ವವನ್ನು ಮಾತ್ರ ವಿವರಿಸಬೇಕು. ಗಾಂಧಿವಾದ ತತ್ವ ಮಾತ್ರ ಕೇಳಿದರೆ ಅದನ್ನು ಮಾತ್ರ ವಿವರಿಸಬೇಕು. ಜೊತೆಯಾಗಿ ಕೇಳಿದರೆ ಮೂರು ತತ್ವಗಳನ್ನು ಕೂಡ ನಾವು ವಿವರಿಸಬೇಕಾಗ್ತದೆ. ರಾಜ್ಯನೀತಿಯ ನಿರ್ದೇಶನ ತತ್ವ ಬರುವಂಥದ್ದು ಸಂವಿಧಾನದ ಮೂವತ್ತಾರರಿಂದ ಐವತ್ತೊಂದನೇ ವಿಧಿಯಲ್ಲಿ ಸಂವಿಧಾನ ರಾಜ್ಯನೀತಿಯ ನಿರ್ದೇಶನ ತತ್ವಗಳ ಬಗ್ಗೆ ಇರುವಂಥದ್ದು. ಮೂವತ್ತಾರರಿಂದ ಐವತ್ತ ಒಂದನೆಯ ವಿಧಿಯ ತನಕ ರಾಜ್ಯನೀತಿಯ ನಿರ್ದೇಶನ ತತ್ವಗಳನ್ನು ವಿವರಿಸಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಮೂರು ತತ್ವಗಳು, ಮೂವತ್ತ ಆರನೇ ವಿಧಿಯಿಂದ ಐವತ್ತೊಂದರ ವಿಧಿಯ ತನಕ ಸಮಾಜವಾದಿ ತತ್ವ, ಗಾಂಧಿವಾದ ತತ್ವ ಹಾಗೆಯೇ ಉದಾರವಾದಿ ತತ್ವಗಳ ಬಗ್ಗೆ ತಿಳಿಸಲಾಗಿದೆ. ಮೊದಲನೇದಾಗಿ ಸಮಾಜವಾದಿ ತತ್ವ. ಸಮಾಜವಾದಿ ತತ್ವ ಯಾವುದರ ಬಗ್ಗೆ ತಿಳಿಸ್ತದೆ? ಸಮಾಜವಾದಿ ತತ್ವವು ಜನರಿಗೆ ಆರ್ಥಿಕ ನ್ಯಾಯವನ್ನು ದೊರಕಿಸಿಕೊಡುವುದರ ಬಗ್ಗೆ ತಿಳಿಸುವಂತಹ ಉದ್ದೇಶವನ್ನು ಹೊಂದಿದೆ. ಆರ್ಥಿಕ ನ್ಯಾಯವನ್ನು ದೊರಕಿಸಿಕೊಡುವ ಉದ್ದೇಶವನ್ನು ಹೊಂದಿರುವಂಥದ್ದು ಅದು. ಸಂವಿಧಾನದ ಮೂವತ್ತೊಂಬತ್ತು, ನಲವತ್ತ ಒಂದು, ನಲವತ್ತ ಎರಡು ವಿಧಿಗಳು ಸಮಾಜವಾದಿ ತತ್ವವನ್ನು ತಿಳಿಸ್ತದೆ. ಮೂವತ್ತೊಂಬತ್ತು, ನಲವತ್ತೊಂದು, ನಲವತ್ತೆರಡು ಈ ಮೂರು ಸಂವಿಧಾನದ ವಿಧಿಗಳು ಸಮಾಜವಾದಿ ತತ್ವದ ಬಗ್ಗೆ ತಿಳಿಸ್ತದೆ. ಏನೆಲ್ಲ ತಿಳಿಸ್ತದೆ ಅದು ಸಮಾಜವಾದಿ ತತ್ವಗಳು? ಈ ಪಾಯಿಂಟ್ಸ್ಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ನಂತರ ಆ ಪಾಯಿಂಟ್ಸನ್ನು ನೀವು ವಿವರಿಸ್ತಾ ಹೋಗಬೇಕಾಗ್ತದೆ. ಸಮಾಜವಾದಿ ತತ್ವದಲ್ಲಿ ಬರುವಂತಹ ವಿಷಯಗಳು ಆರ್ಥಿಕ ನ್ಯಾಯವನ್ನು ದೊರಕಿಸಿಕೊಡುವ ವಿಷಯವಾಗಿ ಇರೋದ್ರಿಂದ ಇಲ್ಲಿ ಸ್ತ್ರೀ ಪುರುಷರಿಗೆಲ್ಲರಿಗೂ ಸಮಾನ ಕೆಲಸಕ್ಕೆ ಸಮಾನ ವೇತನ ದೊರಕಿಸಿಕೊಡುವಂಥದ್ದು. ಅಂದರೆ ಕೆಲಸಕ್ಕೆ ಸ್ತ್ರೀಯರಿಗೆ ಮತ್ತು ಪುರುಷರಿಗೆ ಕೆಲಸ ಎಲ್ಲ ಒಂದೇ ರೀತಿಯನ್ನು ಕೊಡುವಂಥದ್ದು, ಅದೇ ರೀತಿಯಲ್ಲಿ ಒಂದೇ ರೀತಿಯ ಸಂಬಳವನ್ನು ಕೊಡೋ ಕೊಡುವಂಥದ್ದನ್ನು ಕಾಣ್ಬೋದು. ಸ್ತ್ರೀ ಪುರುಷರಿಗೆಲ್ಲರಿಗೂ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ದೊರಕಿಸಿಕೊಡುವುದು. ಎರಡು, ಸಂಪನ್ಮೂಲಗಳನ್ನು ಆದಷ್ಟು ಸಮಾನ ರೀತಿಯಲ್ಲಿ ಹಂಚಿಕೆಯಾಗುವಂತೆ ಮಾಡುವುದು.
ಮೂರು, ಐಶ್ವರ್ಯವು ಒಂದೇ ಕಡೆ ಕೇಂದ್ರಿತವಾಗುವುದನ್ನು ತಡೆಗಟ್ಟುವುದು. ನಾಲ್ಕು, ಕಾರ್ಮಿಕ ಮತ್ತು ಮಕ್ಕಳ ಆರೋಗ್ಯ ರಕ್ಷಣೆ, ಅವರುಗಳ ಶೋಷಣೆಯಾಗದಂತೆ ನೋಡಿಕೊಳ್ಳುವುದು. ಐದು, ಎಲ್ಲರಿಗೂ ನೆಮ್ಮದಿಯ ಜೀವನ ನಡೆಸಲು ಜೀವನೋಪಾಯವನ್ನು ದೊರಕಿಸಿಕೊಡುವುದು, ಅಂದರೆ ಕೆಲಸದ ಹಕ್ಕನ್ನು ದೊರಕಿಸಿಕೊಡುವಂಥದ್ದು. ಆರು, ರಾಜ್ಯವು ತನ್ನ ಆರ್ಥಿಕ ಸಾಮರ್ಥ್ಯದ ಮಿತಿಯೊಳಗೆ ಎಲ್ಲರಿಗೂ ಕೂಡ ಉದ್ಯೋಗಾವಕಾಶ, ವಿದ್ಯಾಭ್ಯಾಸದ ಅನುಕೂಲತೆಯನ್ನು ಒದಗಿಸಿಕೊಡುವುದು. ಇಳಿಯ ವಯಸ್ಸು, ಅನಾರೋಗ್ಯ, ದೈಹಿಕ ಅನರ್ಹತೆ, ಸೂಕ್ತವಾದ ಇತರ ಸಂದರ್ಭಗಳಲ್ಲಿ ಎಲ್ಲ ವಿಧದ ಸಹಾಯವನ್ನು ಮಾಡುವಂಥದ್ದು. ಏಳು, ಕನಿಷ್ಠ ದುಡಿಮೆಯ ಅವಧಿ, ದುಡಿಮೆಗೆ ಸೂಕ್ತವಾದ ವಾತಾವರಣವನ್ನು ಕಲ್ಪಿಸುವುದು, ಜೀವನಕ್ಕೆ ಸಾಕಾಗುವಷ್ಟು ವೇತನ, ವಿಶ್ರಾಂತಿಗೆ ಅವಕಾಶ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅವಕಾಶಗಳು ಎಲ್ಲರಿಗೂ ಕೂಡ ದೊರೆಯುವಂತೆ ಮಾಡುವುದು. ಎಂಟು, ಸೂಕ್ತ ರೀತಿಯ ಕಾನೂನಿನ ಮೂಲಕ ಕಾರ್ಮಿಕರಿಗೆ ಸಂಸ್ಥೆಯ ಆಡಳಿತದಲ್ಲಿ ಭಾಗಿಗಳಾಗುವ ಅವಕಾಶವನ್ನು ಕಲ್ಪಿಸಿಕೊಡುವುದು ಮುಂತಾದವುಗಳು ಸಮಾಜವಾದಿ ನಿರ್ದೇಶನಗಳಾಗಿವೆ. ಇವಿಷ್ಟು ಸಮಾಜವಾದಿ ತತ್ವಗಳಲ್ಲಿ ಬರುವಂಥದ್ದು. ಅಂದರೆ ಆರ್ಥಿಕ ನ್ಯಾಯ, ಒಟ್ಟಿನಲ್ಲಿ ಆರ್ಥಿಕ ನ್ಯಾಯವನ್ನು ಒದಗಿಸಿಕೊಡುವಂಥದ್ದು, ಎಲ್ರಿಗೂ ಸಮಾನ ಕೆಲಸಕ್ಕೆ ಸಮಾನ ವೇತನ, ಆಮೇಲೆ ಕಾರ್ಮಿಕರಿಗೆ ಮಕ್ಕಳಿಗೆ ರಕ್ಷಣೆ, ಅವರನ್ನು ಕಾಪಾಡುವಂಥದ್ದು, ಮತ್ತು ಜೀವನಕ್ಕೆ ಬೇಕಾದಂತಹ ಉದ್ಯೋಗವನ್ನು ಒದಗಿಸಿಕೊಡುವಂಥದ್ದು, ವಿದ್ಯಾಭ್ಯಾಸಕ್ಕೆ ಅವ ಅನುಕೂಲವನ್ನು ಮಾಡಿಕೊಡುವಂಥದ್ದು, ಸಂಪನ್ಮೂಲಗಳನ್ನು ಸರಿಯಾದ ರೀತಿಯಲ್ಲಿ ಹಂಚಿಕೆಯಾಗುವಂತೆ ಮಾಡುವಂಥದ್ದು, ಐಶ್ವರ್ಯ ಒಂದೇ ಕಡೆ ಕೇಂದ್ರೀಕೃತವಾಗುವಂತೆ ತಪ್ಪಿಸುವಂಥದ್ದು, ಇನ್ನು ಎಲ್ಲರಿಗೂ ನೆಮ್ಮದಿಯ ಜೀವನದಿಂದ ಬದುಕಲಿಕ್ಕೆ ಅವರಿಗೆ ಉದ್ಯೋಗದ ಹಕ್ಕನ್ನು ಒದಗಿಸಿಕೊಡುವಂಥದ್ದು. ಈ ರೀತಿಯಾಗಿ ಸಮಾಜವಾದಿ ತತ್ವಗಳಲ್ಲಿ ಪಾಯಿಂಟ್ಸ್ಗಳು ಬರುವಂಥದ್ದು. ಆ ಪಾಯಿಂಟ್ಸನ್ನು ನೀವು ಜನರಲ್ ಆಗಿ ವಿವರಿಸ್ತಾ ಹೋದರೆ ಆಯಿತು. ಇನ್ನು ಗಾಂಧಿವಾದದ ತತ್ವದಲ್ಲಿ ಏನು ಬರ್ತದೆ? ಸಂವಿಧಾನದ ನಲವತ್ತು, ನಲವತ್ತ ಮೂರು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು ಒಟ್ಟು ಐದು ವಿಧಿಗಳು ಗಾಂಧಿವಾದದ ತತ್ವದ ಬಗ್ಗೆ ತಿಳಿಸ್ತದೆ. ಯಾವುದೆಲ್ಲ? ಸಂವಿಧಾನದ ನಲವತ್ತು, ನಲವತ್ತ ಮೂರು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟನೆಯ ವಿಧಿಯಲ್ಲಿ ಗಾಂಧಿವಾದದ ತತ್ವಗಳನ್ನು ತಿಳಿಸಲಾಗಿದೆ. ಗಾಂಧಿವಾದದ ತತ್ವದಲ್ಲಿ ಏನೆಲ್ಲ ಹೇಳಿದ್ದಾರೆ ಅಂದರೆ, ಸ್ವಯಂ ಆಡಳಿತ ಸಂಸ್ಥೆಗಳನ್ನಾಗಿ ಗ್ರಾಮ ಪಂಚಾಯಿತಿಯನ್ನು ರಚಿಸುವಂಥದ್ದು. ಅಂದರೆ ಸ್ವಯಂ ಆಡಳಿತವನ್ನು ಮಾಡಲಿಕ್ಕೆ ಗ್ರಾಮ ಪಂಚಾಯಿತಿಯನ್ನು ಅದೇ ರೀತಿಯಲ್ಲಿ ನಡೆಸುವಂಥದ್ದು. ಅದು ಗ್ರಾಮ ಪಂಚಾಯಿತಿ ಆ ಮೂಲಕ ನಾವು ಹೆಲ್ಪ್ ತಗೊಳ್ಳುವಂಥದ್ದು ಸ್ವಯಂ ಆಡಳಿತ ಮಾಡಲಿಕ್ಕೆ. ಇನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಸಹಕಾರಿ ತತ್ವದ ಆಧಾರದ ಮೇಲೆ ಪ್ರಾರಂಭಿಸುವಂಥದ್ದು. ಹಿಂದುಳಿದ ಜನರ, ಅದರಲ್ಲೂ ಹರಿಜನ, ಗಿರಿಜನ ಆರ್ಥಿಕ ಸುಧಾರಣೆ, ಅವರಿಗೆ ವಿದ್ಯಾಭ್ಯಾಸದ ಅನುಕೂಲ, ಹಾಗೆಯೇ ಅವಕಾಶಗಳನ್ನು ಒದಗಿಸುವಂಥದ್ದು, ಪಶುಪಾಲನೆ, ಕೃಷಿ ಮುಂತಾದವುಗಳನ್ನು ವೈಜ್ಞಾನಿಕ ರೀತಿಯಲ್ಲಿ ವ್ಯವಸ್ಥೆಗೊಳಿಸುವುದು, ಗೋಹತ್ಯೆಯನ್ನು ನಿಷೇಧಿಸುವುದು, ಪಾನವನ್ನು ನಿರೋಧ ಪಾನ ನಿರೋಧ ಮುಂತಾದವುಗಳನ್ನು ಮಾಡುವಂಥದ್ದು ಗಾಂಧಿವಾದದ ತತ್ವದಲ್ಲಿ ಬರ್ತದೆ. ಇಲ್ಲಿ ಹೆಚ್ಚು ಗ್ರಾಮೀಣ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಗಾಂಧಿವಾದದ ತತ್ವ ಇರುವಂಥದ್ದು. ಅಂದರೆ ಗ್ರಾಮೀಣ ಭಾಗದಲ್ಲಿ ಸ್ವಯಂ ಒಂದು ಸಂಸ್ಥೆಯನ್ನು ಸ್ಥಾಪಿಸಲಿಕ್ಕೆ, ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಸ್ಥಾಪಿಸಲಿಕ್ಕೆ ಅವಕಾಶ, ಆಮೇಲೆ ಅವರಿಗೆ ಉದ್ಯೋಗ ಅವಕಾಶ, ವಿದ್ಯಾಭ್ಯಾಸದ ಅನುಕೂಲ, ಇದನ್ನೆಲ್ಲ ಮಾಡಿಕೊಡುವಂಥದ್ದು, ಕೃಷಿ ಮಾಡುವಂಥದ್ದು, ಪಶುಪಾಲನೆ ಮಾಡುವಂಥದ್ದು, ಇದಕ್ಕೆ ಬೇಕಾದಂಥ ವೈಜ್ಞಾನಿಕ ವ್ಯವಸ್ಥೆಗೊಳಿಸುವಂಥದ್ದು, ಗೋಹತ್ಯೆಯನ್ನು ನಿಷೇಧಿಸುವಂಥದ್ದು, ಪಾನ ನಿರೋಧ ಮಾಡುವಂಥದ್ದು, ಇದೆಲ್ಲ ಕೂಡ ಗಾಂಧಿವಾದದ ತತ್ವದ ಒಳಗೆ ಬರುವಂತಹ ವಿಚಾರ. ಇನ್ನು ಮೂರನೆಯದು ಉದಾರವಾದಿ ತತ್ವ. ಉದಾರವಾದಿ ತತ್ವವು ಸಂವಿಧಾನದ ವಿಧಿ ನಲವತ್ತ ನಾಲ್ಕು, ನಲವತ್ತೈದು, ಐವತ್ತು, ಐವತ್ತೊಂದು ನಾಲ್ಕು ವಿಧಿ ಇದೆ. ಅದನ್ನೆಲ್ಲ ಬರೆದ್ರೆ ಒಳ್ಳೆಯದು ಸ್ನೇಹಿತರೆ, ಆದ ಕಾರಣ ಸ್ವಲ್ಪ ತಿಳ್ಕೊಳ್ಳಿ. ಮೂವತ್ತೊಂಬತ್ತರಿಂದ ಆರಂಭ ಆಗ್ತದೆ. ಅದಾದ ನಂತರ ಐವತ್ತ ಒಂದರ ವಿಧಿಯ ತನಕ ರಾಜನೀತಿ ನಿರ್ದೇಶನ ತತ್ವಗಳಿರೋದ್ರಿಂದ ಅದನ್ನೆಲ್ಲ ಸ್ವಲ್ಪ ತಿಳ್ಕೊಳ್ಳಿ. ನಲವತ್ತ್ನಾಲ್ಕು, ನಲವತ್ತೈದು, ಐವತ್ತು, ಐವತ್ತೊಂದನೇ ವಿಧಿಯಲ್ಲಿ ಉದಾರವಾದಿ ತತ್ವ ಇದೆ. ಈ ಉದಾರವಾದಿ ತತ್ವ ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ ಅಂತ ಅಂದರೆ ನ್ಯಾಯಾಂಗ ಕಾರ್ಯಾಂಗಗಳನ್ನು ಬೇರ್ಪಡಿಸುವುದು. ಆ ರೀತಿಯಾಗಿ ದೇಶದಾದ್ಯಂತ ಒಂದೇ ರೀತಿಯ ಸಿವಿಲ್ ಕೋಡ್ಗಳನ್ನು ಜಾರಿಗೆ ತರುವಂಥದ್ದು, ಅಂದರೆ ನಾಗರಿಕರ ಶಾಸನ ತರಬೇಕಾದ್ರೆ ಒಂದೇ ರೀತಿಯಾಗಿ ತರುವಂಥದ್ದು, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವಂಥದ್ದು. ಸಂವಿಧಾನ ಪ್ರಾರಂಭದ ಹತ್ತು ವರ್ಷದ ಅವಧಿಯಲ್ಲಿ ಹದಿನಾಲ್ಕು ವರ್ಷದ ವಯೋಮಿತಿ ಎಲ್ಲ ಮಕ್ಕಳಿಗೆ ಶಿಕ್ಷಣ, ಉಚಿತ ಶಿಕ್ಷಣವನ್ನು ಕೊಡುವುದು. ಇನ್ನು ಸ್ಮಾರಕಗಳು, ಐತಿಹಾಸಿಕ ಸ್ಥಳಗಳನ್ನು ರಕ್ಷಿಸುವುದು, ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆಯನ್ನು ಕಾಪಾಡಿ ವಿಶ್ವ ಕಾನೂನುಗಳನ್ನು ಗೌರವಿಸುವುದು, ಅಂತಾರಾಷ್ಟ್ರೀಯ ವಿವಾದಗಳನ್ನು ಶಾಂತಿಯುತವಾದ ಮಾರ್ಗದ ಮೂಲಕ ಬಗೆಹರಿಸುವಂಥದ್ದನ್ನೆಲ್ಲ ಉದಾರವಾದಿ ತತ್ವದೊಳಗೆ ಬರ್ತದೆ. ಈ ಸಮಾಜವಾದಿ ತತ್ವ, ಗಾಂಧಿವಾದಿ ತತ್ವ, ಉದಾರವಾದಿ ತತ್ವವನ್ನು ಎರಡು ಮೂರು ಸಲ ಓದ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಯಾವ್ಯಾವ ವಿಷಯಗಳು ಯಾವುದು ಯಾವುದರೊಳಗೆ ಬರ್ತದೆ ಎಂಬುದನ್ನು ಒಮ್ಮೆ ನಿಮಗೆ ಅರ್ಥ ಆದರೆ ನಂತರ ಆರಾಮದಲ್ಲಿ ಅದರ ವಿವರಣೆಗಳನ್ನೆಲ್ಲ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಕೆಲವೊಂದು ತಿದ್ದುಪಡಿಗಳನ್ನು ಕೂಡ ಮಾಡಿದ್ದಾರೆ. ಮೂವತ್ತೊಂಬತ್ತು ಎಯಲ್ಲಿ ಬಡವರಿಗೆ ಉಚಿತ ಕಾನೂನಿನ ನೆರವನ್ನು ಕೂಡ ನೀಡಿದ್ದಾರೆ. ನಲವತ್ತ ಮೂರನೇ ವಿಧಿಯು ಕೈಗಾರಿಕೆ ಮತ್ತು ಇತರ ಉದ್ಯಮಗಳಲ್ಲಿ ಕಾರ್ಮಿಕರಿಗೆ ಭಾಗಿಯಾಗಲು ಅವಕಾಶವನ್ನು ಕಲ್ಪಿಸುವುದು. ನಲವತ್ತೆಂಟನೇ ವಿಧಿಯಲ್ಲಿ ಪರಿಸರ ಸಂರಕ್ಷಣೆ, ವನ್ಯಜೀವಿಗಳ ರಕ್ಷಣೆ, ಅರಣ್ಯ ರಕ್ಷಣೆಯನ್ನು ಮಾಡುವಂತಹ ಒಂದು ತಿದ್ದುಪಡಿಯನ್ನು ಕೂಡ ಮಾಡಿರುತ್ತಾರೆ. ಇನ್ನು ರಾಜ್ಯನೀತಿಯ ನಿರ್ದೇಶನ ತತ್ವ ಮತ್ತು ಮೂಲಭೂತ ಹಕ್ಕುಗಳಿಗಿರುವ ವ್ಯತ್ಯಾಸವನ್ನು ಕೂಡ ಹತ್ತು ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಅದನ್ನು ನಾವು ಇದರೊಳಗೆ ಓದ್ಕೊಂಡು ಹೋಗುವ. ಇದರಲ್ಲಿ ಒಂದು ನಾಲ್ಕು ಪಾಯಿಂಟ್ಸ್ಗಳಿಷ್ಟಿದೆ, ನಾವು ಕೂಡ ಅದನ್ನು ಸೇರಿಸಿ ಆ ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿಕೊಂಡು ಬರಿತಾ ಹೋಗಬೇಕು. ಮೂಲಭೂತ ಹಕ್ಕುಗಳಿಗೆ ಮತ್ತು ರಾಜ್ಯನೀತಿ ನಿರ್ದೇಶನ ತತ್ವಗಳಿಗೆ ಏನಿದೆ ವ್ಯತ್ಯಾಸ ಅಂತ ಕೇಳ್ತಾ ಇದ್ದಾರೆ. ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಿದವರ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಿ ಅವುಗಳನ್ನು ರಕ್ಷಿಸಿಕೊಳ್ಳುವ ಹಕ್ಕು ಪ್ರಜೆಗಳಿಗಿದೆ. ಆದರೆ ರಾಜ್ಯನೀತಿಯ ನಿರ್ದೇಶನ ತತ್ವಗಳನ್ನು ರಾಜ್ಯವು ಕಾರ್ಯಗತಗೊಳಿಸದೇ ಇದ್ದಾಗ ಅದರ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಲು ಪ್ರಜೆಗಳಿಗೆ ಅವಕಾಶವಿಲ್ಲ. ಇಲ್ಲಿ points number one, point number ಒನ್ನಲ್ಲಿ ನಾವೇನು ಹೇಳಬೇಕು?
ಹಕ್ಕುಗಳ ಉಲ್ಲಂಘನೆಯಾದರೆ ನ್ಯಾಯಾಲಯಕ್ಕೆ ಹೋಗುವ ಹಕ್ಕು ಪ್ರಜೆಗಳಿಗಿದೆ. ನ್ಯಾಯಾಲಯಕ್ಕೆ ಹೋಗುವ ಹಕ್ಕು ಅಂತ ಬರಿಬೋದು, ಅಥವಾ ನಾವು ನೇರವಾಗಿ ಬರಿತಾ ಹೋಗುವುದಂತಾದರೆ ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲಿ ಬರೀಬೋದು. ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾದರೆ ಪ್ರಜೆಗಳಿಗೆ ಅದರ ಪರವಾಗಿ, ಅದರ ವಿರುದ್ಧವಾಗಿ ನ್ಯಾಯಾಲಯಕ್ಕೆ ಹೋಗಿ ನ್ಯಾಯವನ್ನು ಕೇಳುವಂತಹ ಹಕ್ಕು ಇದೆ. ಆದರೆ ರಾಜ್ಯನೀತಿಯ ನಿರ್ದೇಶನ ತತ್ವಗಳ ಉಲ್ಲಂಘನೆ ಆದರೆ ಅದರ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಲಿಕ್ಕೆ ನಮಗೆ ಅವಕಾಶ ಇಲ್ಲ. ನಮಗೆ ಅಂದರೆ ಪ್ರಜೆಗಳಿಗೆ ಅವಕಾಶ ಇಲ್ಲ. ಒಂದು ಪಾಯಿಂಟ್ ಆಯಿತು. ಎರಡನೇದು, ಕೆಲವು ಕರ್ತವ್ಯಗಳನ್ನು ಮಾಡದಂತೆ ಮೂಲಭೂತ ಹಕ್ಕುಗಳು ರಾಜ್ಯವನ್ನು ತಡೆದರೆ ರಾಜ್ಯನೀತಿಯ ನಿರ್ದೇಶನ ತತ್ವವು ಕೆಲವು ಕರ್ತವ್ಯಗಳನ್ನು ಮಾಡಲೇಬೇಕು ಎನ್ನುವಂಥ ಒಂದು ಸೂಚನೆಯನ್ನು ನೀಡ್ತದೆ. ನೋಡಿ, ವಿರುದ್ಧವಾಗಿರುವಂಥದ್ದು. ಕೆಲವು ಮೂಲಭೂತ ಹಕ್ಕುಗಳು ಏನು ಮಾಡ್ತದೆ ಅಂದರೆ ಕೆಲವು ಕರ್ತವ್ಯಗಳನ್ನು ಮಾಡಬಾರ್ದು ಎನ್ನುವಂಥದ್ದು, ಮಾಡಬಾರ್ದು ಅಂತ ಹೇಳಿದರೆ ರಾಜನೀತಿಯ ನಿರ್ದೇಶನ ತತ್ವಗಳೇನು ಮಾಡ್ತದೆ, ಕೆಲವು ಕರ್ತವ್ಯಗಳನ್ನು ಮಾಡಲೇಬೇಕು ಎನ್ನುವಂಥ ಒಂದು ಸೂಚನೆಯನ್ನು ಕೊಡ್ತದೆ. ಇನ್ನು ಮೂಲಭೂತ ಹಕ್ಕುಗಳು ಯಾರಿಗೆ ಸಂಬಂಧಿಸಿದೆ? ಅದು ವ್ಯಕ್ತಿಗೆ ಸಂಬಂಧಿಸಿರುವಂಥದ್ದು, ಅಂದರೆ ಪ್ರಜೆಗಳಿಗೆ, ನಮಗೆ ಮೂಲಭೂತ ಹಕ್ಕುಗಳು ಸಂಬಂಧಿಸಿರುವಂಥದ್ದು ವ್ಯಕ್ತಿಗಳಿಗೆ. ಆದರೆ ರಾಜನೀತಿಯ ನಿರ್ದೇಶನ ತತ್ವಗಳು ಇಡೀ ಸಮಾಜಕ್ಕೆ ಸಂಬಂಧಿಸಿದೆ. ಮೂಲಭೂತ ಹಕ್ಕುಗಳು ರಾಜಕೀಯ ಪ್ರಜಾಪ್ರಭುತ್ವಕ್ಕೆ ಸಹಾಯಕವಾಗಿದೆ. ಅಂದರೆ ರಾಜಕೀಯದಲ್ಲಿ ಪ್ರಜಾಪ್ರಭುತ್ವಕ್ಕೆ ಸಹಾಯಕವಾಗಿರುವಂಥದ್ದು ಮೂಲಭೂತ ಹಕ್ಕುಗಳು. ಆದರೆ ರಾಜ್ಯನೀತಿ ನಿರ್ದೇಶನ ತತ್ವಗಳು ಆರ್ಥಿಕ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಲಿಕ್ಕೆ ಸಹಾಯಕವಾಗಿರುವಂಥದ್ದು. ಮೂಲಭೂತ ಹಕ್ಕುಗಳು ರಾಜ್ಯಕ್ಕೆ ಆಜ್ಞೆ ನೀಡುವುದರ ಮೂಲಕ ಪ್ರಜಾಪ್ರಭುತ್ವದ ವಿರೋಧಿ ಕೆಲಸಗಳನ್ನು ಮಾಡದಂತೆ ತಡೆಯುತ್ತದೆ. ಯಾವುದು? ಮೂಲಭೂತ ಹಕ್ಕುಗಳು ಪ್ರ ಪ್ರಜೆಗಳನ್ನು ರಾಜ್ಯಕ್ಕೆ ಆಜ್ಞೆ ನೀಡ್ತದೆ. ಅದು ಈ ರೀತಿ ಹಕ್ಕು ಮಾಡಬಾರ್ದು, ಈ ರೀತಿ ಮಾಡಬೇಕು ಹೇಳಿ ಪ್ರಜಾಪ್ರಭುತ್ವದ ವಿರೋಧಿ ಕೆಲಸಗಳನ್ನು ಮಾಡದಂತೆ ತಡೀತದೆ. ಆದರೆ ರಾಜನೀತಿ ನಿರ್ದೇಶನ ತತ್ವಗಳು ರಾಜ್ಯಕ್ಕೆ ಸ್ಪಷ್ಟವಾಗಿ ಸೂಚನೆ ನೀಡಿ ದೇಶದ ಆರ್ಥಿಕ ಏಳಿಗೆ, ಸಾಮಾಜಿಕ ಪ್ರಗತಿಗೆ ಹೋರಾಡುವಂತೆ ಮಾಡ್ತದೆ. ಪ್ರಜೆಗಳಿಗೆ ಮೂಲಭೂತ ಹಕ್ಕುಗಳ ಮೌಲ್ಯ ಅರಿಯಬೇಕಾದರೆ, ಅವುಗಳನ್ನು ಅನುಭವಿಸಬೇಕಾದರೆ ಅವರ ಆರ್ಥಿಕ ಸಾಮಾಜಿಕ ಸ್ಥಿತಿಗಳು ಅಭಿವೃದ್ಧಿ ಆಗಬೇಕು. ಈಗ ನಮ್ಮ ಹಕ್ಕುಗಳ ಬಗ್ಗೆ, ನಮ್ಮ ಮೌಲ್ಯದ ಬಗ್ಗೆ ನಮಗೆ ಅರಿವಾಗಬೇಕು ಅಂತಾದರೆ ನಮ್ಮ ಆರ್ಥಿಕ ವ್ಯವಸ್ಥೆ, ಸಾಮಾಜಿಕ ಸ್ಥಿತಿಗಳು ಅಭಿವೃದ್ಧಿ ಆಗಬೇಕು. ದೇಶದ ಅಭಿವೃದ್ಧಿಗೆ ಪೂರಕವಾಗಿರುವ ಈ ತತ್ವಗಳು ಮೂಲಭೂತ ಹಕ್ಕುಗಳ ನಡುವೆ ಘರ್ಷಣೆ ಮತ್ತು ಭಿನ್ನಾಭಿಪ್ರಾಯವನ್ನು ಉಂಟಾಗಬಾರದು. ಈ ಎಲ್ಲ ಪಾಯಿಂಟ್ಸನ್ನು ಇಟ್ಕೊಂಡು ನಾವು ಹತ್ತು ಅಂಕಕ್ಕೆ ಮೂರರಿಂದ ನಾಲ್ಕು ಪುಟದಷ್ಟಾದರೂ ಕೂಡ ಬರಿಬೇಕಾಗ್ತದೆ. ಸಣ್ಣ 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 ಪಾಯಿಂಟ್ಗಳನ್ನೆಲ್ಲ ಕೂಡ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಹೋಗಿ ಅರ್ಥ ಮಾಡ್ಕೊಳ್ಳಿ, ತುಂಬಾ ಸುಲಭವಾಗಿದೆ.
I C H R ಭಾರತದ ಸಂವಿಧಾನ ಮತ್ತು ಮಾನವನ ಹಕ್ಕುಗಳು ಏನೂ ಕಷ್ಟ ಇಲ್ಲ. ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ, ಒಮ್ಮೆ ಓದಿದರೆ ನಿಮಗೆ ಪರೀಕ್ಷೆಗಾಗುವಾಗ ಯಾವುದೇ ರೀತಿಯ ಕಷ್ಟ ಇಲ್ಲ ಸ್ನೇಹಿತರೆ. ಅಂದರೆ ಇದೆಲ್ಲ ಕೂಡ ನಮ್ಮ ರಾಜಕೀಯದಲ್ಲಿ ನಡೆಯುವಂಥದ್ದು, ನಮ್ಮ ಸರ್ಕಾರದ ವಿಷಯಗಳೇ ಆಗಿರೋದ್ರಿಂದ ನಾವು ಒಮ್ಮೆ ಅರ್ಥ ಮಾಡ್ಕೊಳ್ಬೇಕು. ಸರಿಯಾಗಿ ಅರ್ಥ ಮಾಡಿಕೊಂಡು ಓದಿದರೆ ಪರೀಕ್ಷೆ ಸಮಯದಲ್ಲೂ ಕೂಡ ತುಂಬಾ ಸುಲಭ ಆಗ್ತದೆ. ಯಾರೆಲ್ಲ ಇನ್ನೂ ಕೂಡ ಓದಲಿಕ್ಕೆ ಆರಂಭ ಮಾಡಲಿಲ್ಲೋ ಇವತ್ತಿನಿಂದಾದರೂ ಕೂಡ ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ಇವತ್ತು ನಾವು ಬ್ಲಾಕ್ ಒಂದನ್ನು ಸಂಪೂರ್ಣವಾಗಿ ಮುಗಿಸಿದ್ದೇವೆ. ಇದರಲ್ಲಿರುವಂತಹ ಸಂವಿಧಾನದ ಅರ್ಥ ಪ್ರಾಮುಖ್ಯತೆ, ಆಮೇಲೆ ರಾಷ್ಟ್ರೀಯ ಭಾವೈಕ್ಯತೆ, ಸಂವಿಧಾನದ ಲಕ್ಷಣಗಳು, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ಮಹಿಳೆಯರ ಧಾರ್ಮಿಕ ಅಲ್ಪಸಂಖ್ಯಾತರ ಹಕ್ಕುಗಳು, ರಾಜ್ಯನೀತಿ ನಿರ್ದೇಶನ ತತ್ವಗಳ ಮೌಲ್ಯಗಳು, ಮೂಲಭೂತ ಹಕ್ಕುಗಳಿಗೂ ರಾಜ್ಯನೀತಿ ನಿರ್ದೇಶನ ತತ್ವಗಳಿಗೂ ಇರುವ ವ್ಯತ್ಯಾಸವನ್ನು ಕೂಡ ಕಲ್ತಿದ್ದೇವೆ. ಅದರಲ್ಲಿ ಒಂದು ಬಾಕಿ ಇರುವಂಥದ್ದು ಮೂಲಭೂತ ರಾಜ್ಯನೀತಿಯ ನಿರ್ದೇಶನ ತತ್ವಗಳ ಪ್ರಯೋಜನಗಳು ಮತ್ತು ಇತಿಮಿತಿಗಳನ್ನು ಕೇಳಿದ್ದಾರೆ. ಇತಿಮಿತಿಗಳನ್ನು ಕೇಳಿದರೆ ನಾವೇನು ಹೇಳಬೇಕು ಅಂತ ಹೇಳಿದರೆ, ಕೆಲವೊಂದು ಉತ್ತಮ ಪ್ರಯೋಜನಗಳಿದ್ದರೂ ಕೂಡ ಇನ್ನು ಕೆಲವು ಏನಾಗಿರ್ತದೆ, ಅದು ವಿರುದ್ಧವಾಗಿರ್ತದೆ, ಅದನ್ನು ಟೀಕೆ ಮಾಡಿರ್ತಾರೆ. ಆದರೆ ರಾಜನೀತಿ ನಿರ್ದೇಶನ ತತ್ವಗಳು ಉಲ್ಲಂಘನೆ ಆಗಿದ್ದರೆ ಪ್ರಜೆಗಳದನ್ನು ಉಲ್ಲಂಘಿಸು ಅದನ್ನು ಪ್ರಶ್ನಿಸುವಂತಿಲ್ಲ. ಅದು ಕಾರ್ಯಗತಗೊಳಿಸದೇ ಇದ್ದಾಗ ಅದನ್ನು ಪ್ರಶ್ನಿಸುವಾಗಿಲ್ಲ, ಉಲ್ಲಂಘನೆಯನ್ನು ನ್ಯಾಯಾಲಯದಲ್ಲಿ ಹೋಗಲಿಕ್ಕೆ ಕೇಳುವಂತಿಲ್ಲ, ಅದನ್ನು ಅದರ ವಿರುದ್ಧವಾಗಿ ಯಾವುದೇ ರೀತಿಯ ಧ್ವನಿ ಎತ್ತುವಂತಿಲ್ಲ. ಇದೆಲ್ಲ ಕೂಡ ಅದರ ಮಿತಿಗಳು, ಅಂದರೆ ಅನಾನುಕೂಲತೆಗಳು. ರಾಜನೀತಿ ನಿರ್ದೇಶನ ತತ್ವಗಳು ಕರ್ತವ್ಯವನ್ನು ಮಾಡಲೇಬೇಕು ಅಂತ ಹೇಳ್ತದೆ, ಆದರೆ ಅದು ಉಲ್ಲಂಘನೆ ಆದರೆ ಅದನ್ನು ಕೇಳುವಾಗಿಲ್ಲ, ಅದರ ಬಗ್ಗೆ ಪ್ರಶ್ನಿಸುವಂತಿಲ್ಲ, ಅದರ ಬಗ್ಗೆ ನ್ಯಾಯಾಲಯಕ್ಕೆ ಹೋಗುವಂತಿಲ್ಲ, ಅದರ ವಿರುದ್ಧ ಹೋರಾಟವನ್ನು ಮಾಡುವಂತಿಲ್ಲ, ರಾಜನೀತಿ ನಿರ್ದೇಶನ ತತ್ವವನ್ನು ಅಲ್ಲಗಳೆಯುವಂತಿಲ್ಲ. ಇದನ್ನೆಲ್ಲ ಕೂಡ ಅದರ ಮಿತಿಗಳಲ್ಲಿ ಬರುವಂಥದ್ದನ್ನು ಕಾಣ್ಬೋದು. ಇವಿಷ್ಟನ್ನು ಕೂಡ ನೀವು ಓದಲೇಬೇಕು ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದರಲ್ಲಿ ಎರಡರಿಂದ ಮೂರು ಪ್ರಶ್ನೆ ಖಂಡಿತ ಬಂದೇ ಬರುವಂತಹ ಪ್ರಶ್ನೆಗಳ ಆಗಿದೆ. ಆದ್ದರಿಂದ ಬ್ಲಾಕ್ ಒಂದರಲ್ಲಿರುವಂತಹ ಇಷ್ಟೂ ಪ್ರಶ್ನೆಗಳನ್ನು ನಾನು ಎಲ್ಲವನ್ನು ಕೂಡ ವಿವರಿಸಿದ್ದೇನೆ. ಅದನ್ನೆಲ್ಲವನ್ನು ಕೂಡ ಓದ್ಕೊಳ್ಳಿ. ಇವತ್ತಿನಿಂದ ಓದಲಿಕ್ಕೆ ಆರಂಭ ಮಾಡಿ. ನೀವು ಸರಿಯಾಗಿ ಆಲೋಚನೆ ಅರ್ಥ ಮಾಡಿಕೊಂಡು ಓದಿದರೆ ಒಂದೇ ದಿವಸದಲ್ಲಿ ಬ್ಲಾಕ್ ಒಂದನ್ನು ಮುಗಿಸಿ ಬಿಡ್ಬೋದು. ಅಂದರೆ ಸಾಧಾರಣ ಗಂಟೆ, ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಹೊತ್ತು ಅಲ್ಲಿ, ಅಂದರೆ ಒಂದು ಅರ್ಧ ದಿವಸದಲ್ಲಿ ನೀವು ಬ್ಲಾಕ್ ಒಂದನ್ನು ಖಂಡಿತವಾಗಿಯೂ ಮುಗಿಸ್ಬೋದು. ಅರ್ಥ ಮಾಡಿಕೊಳ್ಳಿ. ಅರ್ಥ ಮಾಡಿಕೊಂಡು ಆ ಪಾಯಿಂಟ್ಸನ್ನು ಮಾತ್ರ ಸರಿಯಾಗಿ ಕಲೀರಿ. ಆ ಪಾಯಿಂಟ್ಸ್ನಲ್ಲಿ ಇರುವಂತಹ ವಿವರಣೆಯನ್ನು ಒಮ್ಮೆ ಓದ್ತಾ ಹೋಗಿ.
ಇಷ್ಟು ಮಾಡಿದರೆ ಬ್ಲಾಕ್ ಒಂದನ್ನು ನೀವು ಒಂದೇ ದಿವಸದಲ್ಲಿ ಮುಗಿಸಿಕೊಳ್ಬೋದು ಸ್ನೇಹಿತರೆ. ತುಂಬ ಜನ ಕೇಳಿದ್ರಿ, ಸಂವಿಧಾನ, ಭಾರತ ಸಂವಿಧಾನ, ಮಾನವ ಹಕ್ಕುಗಳು ತುಂಬ ಕಷ್ಟ ಇದೆ, ಅದನ್ನು ಯಾವ ರೀತಿ ಓದಬೇಕು ಅಂತ. ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ, ಏನೂ ಕಷ್ಟ ಇಲ್ಲ, ತುಂಬಾ ಸುಲಭ ಇದೆ. ಅರ್ಥ ಮಾಡಿಕೊಂಡ್ರೆ ಎಲ್ಲ ಸಬ್ಜೆಕ್ಟು ಕೂಡ ತುಂಬಾ ಸುಲಭ ಇದೆ, ಯಾವುದು ಕೂಡ ಕಷ್ಟ ಇಲ್ಲ. ನಾವು ಅದನ್ನು ಮನಸ್ಸಿಟ್ಟು ಓದ್ಕೊಳ್ಬೇಕಾಗ್ತದೆ, ಆವಾಗ ಎಲ್ಲವೂ ಕೂಡ ನಮಗೆ ಸುಲಭ ಆಗ್ತದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮುಂದಿನ ಬ್ಲಾಕ್, ಎರಡನೇ ಬ್ಲಾಕಿಗೆ ಕೂಡ ಹೋಗುವ. ಅದರಿಂದ ಮುಂಚೆ ಇನ್ನೂ ಕೆಲವು ಪಾಠದಲ್ಲಿರುವಂತಹ ಇಂಪಾರ್ಟೆಂಟ್ ಇರುವಂಥದ್ದನ್ನೆಲ್ಲ ಓದ್ತಾ ಹೋಗಬೇಕಾಗ್ತದೆ. ಈಗ ನೀವು ಇಷ್ಟು ಬ್ಲಾಕ್ ಒಂದರಲ್ಲಿರುವಂಥದ್ದನ್ನು ಮೊದಲು ಮುಗಿಸಿಬಿಡಿ. ಸಾಧಾರಣ ಎರಡು ದಿವಸ ತಗೊಳ್ಳಿ ಅಥವಾ ಮೂರು ದಿವಸ ತಗೊಳ್ಳಿ, ಒಂದು ವಾರಗಳ ಕಾಲ ಆದರೂ ತಕ್ಕೊಂಡು ಬ್ಲಾಕ್ ಒಂದನ್ನು ಅದರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೋತ್ತರಗಳನ್ನು ಕಲ್ತಿಡಿ. ಅಂದರೆ ತುಂಬ ಜನ ಹೇಳ್ತೀರ, ಈಗಲೇ ಓದಿಟ್ರೆ ಪರೀಕ್ಷೆ ಸಮಯದಲ್ಲಿ ಮರ್ತೋಗ್ತದೆ ಅಂತ. ಅದು ನಿಮಗೆ ಆ ರೀತಿ ಅನಿಸುವಂಥದ್ದು. ಈವಾಗ ನೀವು ಕಲಿತು ಇಟ್ಟರೆ ಪರೀಕ್ಷೆಗೆ ಟೈಮ್ ಟೇಬಲ್ ಬಂದಂಥ ಸಂದರ್ಭದಲ್ಲಿ ನಾವು ಟೈಮ್ ಟೇಬಲನ್ನು ಹಾಕಿ ಓದ್ಕೊಳ್ಳುವ, ಆವಾಗ ಪುನಃ ನೀವು ಓದ್ತೀರಲ್ವ, ಆವಾಗ ಅದು ಯಾವತ್ತೂ ನೆನಪಲ್ಲಿರ್ತದೆ. ಪರೀಕ್ಷೆಗೆ ಬರಿಬೇಕಾದ್ರೆ ಎಲ್ಲ ಉತ್ತರಗಳು ನಿಮ್ಮ ಬಾಯಿಗೆ ಬರ್ತದೆ, ನಿಮ್ಮ ಮನಸ್ಸಲ್ಲಿ ಅದರ ಉತ್ತರಗಳೆಲ್ಲವೂ ಇರ್ತದೆ. ನಾವೀಗ ಇಲ್ಲಿಂದ ಅನಿಸುವಂಥದ್ದು ನನಗೆ ಯಾವುದೂ ನೆನಪಿಲ್ಲ, ಎಲ್ಲ ಮರ್ತೋಗಿದೆ ಎನ್ನುವಂಥದ್ದನ್ನು ಮರ್ತೋಗಿದೆ ಅಂತ ನಮಗೆ ಅನ್ನಿಸೋದು. ಆದರೆ ನಮ್ಮ ಮೈಂಡಲ್ಲಿ ಇರ್ತದೆ ಅದು, ನಾವು ಓದಿದ್ದು ನಮ್ಮ ಮೈಂಡಲ್ಲಿ ಇರ್ತದೆ, ಅದನ್ನು ನಾವು ಉಪಯೋಗಿಸ್ಕೊಳ್ಬೇಕಷ್ಟೆ. ಈಗ ಒಮ್ಮೆ ಓದಿ ಇಟ್ಟರೆ ನಂತರ ಟೈಮ್ ಟೇಬಲ್ ಬಂದ ನಂತರ ಆ ಒಂದು ಪರೀಕ್ಷೆಯ ಟೈಮ್ ಟೇಬಲ್ನ ರೀತಿಯಲ್ಲೇ ಓದ್ತಾ ಹೋಗುವ, ಆವಾಗ ನಮಗೆ ಎಲ್ಲ ಕೂಡ ಕವರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿ ಮಾಡಿದರೆ ಎಲ್ಲವೂ ಕೂಡ ಸುಲಭ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.